ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಬಸವೇಶ್ವರ ದೇವಸ್ಥಾನದ ಕಲ್ಯಾಣ ಮಂಟಪದಲ್ಲಿ ಕಲಬುರಗಿಯ ಎಸ್ಆರ್ಜೆ ಸಮೂಹ ಸಂಸ್ಥೆಯು ಭಾನುವಾರ ವಿಜಯಪುರ ಜಿಲ್ಲಾ ಮಟ್ಟದ ಅಬಾಕಸ್ ಮತ್ತು ವೈದಿಕ ಗಣಿತ ಸ್ಪರ್ಧೆಯನ್ನು ಹಮ್ಮಿಕೊಂಡಿತು ಸ್ಪರ್ಧೆಯಲ್ಲಿ ವಿವಿಧೆಡೆಗಳಿಂದ ಆಗಮಿಸಿದ ಮುನ್ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಉತ್ಸಾಹದಿಂದ ಭಾಗವಹಿಸಿ ತಮ್ಮ ಗಣಿತ ಸಾಮರ್ಥ್ಯವನ್ನು ಪ್ರದರ್ಶಿಸಿದರು ಅನೇಕ ವಿದ್ಯಾರ್ಥಿಗಳು ಕೇವಲ ಹತ್ತು ನಿಮಿಷಗಳಲ್ಲಿ ನೂರು ಪ್ರಶ್ನೆಗಳಿಗೆ ನಿಖರವಾಗಿ ಉತ್ತರಿಸುವ ಮೂಲಕ ಅದ್ಭುತ ವೇಗ ಮತ್ತು ಸಾಮರ್ಥ್ಯವನ್ನು ತೋರಿಸಿದರು ಎಸ್ಆರ್ಜೆ ಸಮೂಹ ಸಂಸ್ಥೆಯ ಸಹ ಸಂಸ್ಥಾಪಕಿ ಮತ್ತು ಸಿಇಒ ಸುಪ್ರಿಯಾ ಆರ್ ಜೋಶಿಯವರು ಮಾತನಾಡಿ ವಿದ್ಯಾರ್ಥಿಗಳ ನಿಖರತೆ ಆತ್ಮವಿಶ್ವಾಸ ಮಾನಸಿಕ ಅಭಿವೃದ್ಧಿ ಹಾಗೂ ಗಣಿತದ ಸಾಮರ್ಥ್ಯವನ್ನು ಬೆಳೆಸುವುದು ನಮ್ಮ ಸಂಸ್ಥೆಯ ಪ್ರಧಾನ ಗುರಿಯಾಗಿದೆ ಎಂದು ಹೇಳಿದರು ಸಮೂಹ ಸಂಸ್ಥೆಯ ಸಹ ಸಂಸ್ಥಾಪಕ ರಾಘವೇಂದ್ರ ಜೋಶಿಯವರು ವಿಜಯಪುರ ಜಿಲ್ಲಾ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಡಿ ಇಪ್ಪತ್ತೊಂದರಂದು ಬಸವನ ಬಾಗೇವಾಡಿಯಲ್ಲಿ ನಡೆಯಲಿದೆ ಎಂದು ಹೇಳಿದರು ಸ್ಪರ್ಧೆಯನ್ನು ಬಸವೇಶ್ವರ ದೇವಾಲಯ ಅಂತಾರಾಷ್ಟ್ರೀಯ ಶಾಲೆ ಪ್ರಾಚಾರ್ಯೆ ರೋಹಿಣಿ ರೋಣ ಉದ್ಘಾಟಿಸಿದರು ಈರೇನಾ ಅಲ್ಬುಕರ್ ಇತರರು ಇದ್ದರು ಪಾಲಕರು ಶಿಕ್ಷಕರು ಮತ್ತು ಎಸ್ಆರ್ಜೆ ತಂಡದ ಸಂಯುಕ್ತ ಸಹಕಾರದಿಂದ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು with you సర్వరిగూ నమస్కారం నాలుగు సుప్రీయ రఘవేంద్ర జోషి అంతా ఫౌండర్ అండ్ సిఇ ఆఫ్ ఎస్ఆీ గ్రూప్ ఆఫ్ ఇన్స్టిట్యూషన్ కలబుర్గి వతీ ಇವತ್ತು ನಾವಿಲ್ಲಿ ಬೀದರ್ ಕಲಬುರ್ಗಿ ಯಾದಗಿರಿ ನಂತರ ವಿಜಯಪುರ ಡಿಸ್ಟ್ರಿಕ್ಟ್ ಲೆವೆಲ್ ಅಬಾಟರ್ ಅಂಡ್ ವೇದಿಕ್ ಮ್ಯಾಥಮೆಟಿಕ್ಸ್ ಎಕ್ಸಲೆನ್ಸ್ ಕಾಂಪಿಟೇಷನ್ ಆಫ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಅನ್ನ ಆಚರಣೆ ಮಾಡ್ತಾ ಇದ್ದೀವಿ ಇದರಲ್ಲಿ ಸುಮಾರಾಗಿ ತ್ರೀ ಹಂಡ್ರೆಡ್ ಫಿಫ್ಟಿ ಸ್ಟೂಡೆಂಟ್ಸ್ ಗಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಇದರಲ್ಲಿ ಒಂದರಿಂದ ಒಂಬತ್ತನೇ ತರಗತಿವರೆಗೂ ಮಕ್ಕಳು ಕೂಡ ಭಾಗವಹಿಸ್ತಾ ಇದ್ದಾರೆ ಇದರ ವಿಶೇಷತೆ ಏನು ಅಂತಂದ್ರೆ ಹತ್ತು ನಿಮಿಷದಲ್ಲಿ ಕೇವಲ ಹತ್ತು ನಿಮಿಷದಲ್ಲಿ ನೂರು ಅಂಕಿಗಳಿಗೆ ಅವರು ಪತ್ರಿಕೆ ಇರುತ್ತೆ ಆ ಪತ್ರಿಕೆಯನ್ನು ಬಿಡಿಸ್ತಕ್ಕಂಥದ್ದು ಈ ಒಂದು ಕಾರ್ಯಕ್ರಮದ ವಿಶೇಷತೆಯಾಗಿದೆ ಇದಕ್ಕೆ ಸಂಬಂಧಪಟ್ಟಂಗೆ ಈ ಎಕ್ಸಾಮಿನ ನಂತರ ಈ ಪರೀಕ್ಷೆಯ ನಂತರ ಎಲ್ಲ ಮಕ್ಕಳಿಗೂ ಕೂಡ ಅವಾರ್ಡ್ಗಳನ್ನು ನಾವು ಅನೌನ್ಸ್ಮೆಂಟ್ ಮಾಡ್ತಾ ಇರೋದು ಬರ್ತಕ್ಕಂತಹ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕಿಗೆ ಸೊ ಅದಕ್ಕಾಗಿ ಎಲ್ಲ ವಿಜಯಪುರದ ಜನತೆಯಲ್ಲಿ ಇಷ್ಟೇ ಅಕ್ಯುರೇಸಿ ಸ್ಪೀಡ್ ಟೈಮ್ ಮ್ಯಾನೇಜ್ಮೆಂಟ್ ಮೆಂಟಲ್ ಎಬಿಲಿಟಿ ಇದನ್ನೆಲ್ಲವನ್ನು ಇಂಪ್ರೂವ್ ಮಾಡ್ತಕ್ಕಂಥದ್ದು ಅಬ್ಯಾಕೆಸ್ ಆ್ಯಂಡ್ ವೇದಿಕ್ ಮ್ಯಾಥಮೆಟಿಕ್ ಯಾ ಲಾಜಿಕಲ್ ಸ್ಕಿಲ್ಸ್ಗಳು ಡೆವಲಪ್ ಆದಾಗ ಮಾತ್ರ ಮಕ್ಕಳಲ್ಲಿ ಇರ್ತಕ್ಕಂಥ ಇಂಟ್ರೆಸ್ಟ್ ಮತ್ತು ಕ್ಯೂರಿಯಾಸಿಟಿ ಜಾಸ್ತಿ ಆಗುತ್ತೆ ಸೊ ಅದಕ್ಕಾಗಿ ಎಲ್ಲರೂ ಕೂಡ ಬನ್ನಿ ಭಾಗವಹಿಸಿ ಮಕ್ಕಳನ್ನ ಪ್ರೋತ್ಸಾಹಣ ಅಂತ ಹೇಳ್ತಾ ನಮಸ್ಕಾರ ಗುಡ್ ಮಾರ್ನಿಂಗ್ ಎವ್ರಿ ಒನ್ ಐ ಥ್ಯಾಂಕ್ಸ್ ಟು ಸುಪ್ರಿಯಾ ಮೇಡಮ್ ಆ್ಯಂಡ್ ದ ಗ್ರೂಪ್ And I am very thankful to the Sir. So, Sir has introduced Abacus and Vedic math in Baswan Bhagavati in our school. Our students have participated in this to get the knowledge and accuracy concentration in the mathematics to improve their knowledge in their future. Thanks to the SRJ group of institutions for arranging this such type of computation. Thank you. Okay. Good morning everyone. I am from Nirmalale School alman. I'm happy to come to this program because of the guidance and the instructions given by uh, supriya joshi and the coordinator ashwini. this mathematics helps our students to have the better focus and to learn better. i wish all, all of them are very best.